Bharat communist ಪಕ್ಷ ತಾಲೂಕು ಸಮಿತಿ ಕೂಡ್ಲಿಗಿ ವತಿಯಿಂದ ಮಾನ್ಯ ಅಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಶಿವಪುರ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಕಾರ್ಯಾಲಯ ಕೂಡ್ಲಿಗಿ, ಹಳ್ಳಿಗಳ ಜನರ ನಡೆ ತಮ್ಮ ಸಮಸ್ಯೆಗಳ ಈಡೇರಿಕೆಗಾಗಿ ಗ್ರಾಮಪಂಚಾಯಿತಿ ಕಡೆ ಎಂಬ ಘೋಷಣೆಯೊಂದಿಗೆ ಬೇಡಿಕೆಗಳ ಈಡೇರಿಕೆಗಾಗಿ ಮನವಿ ಸಲ್ಲಿಸಲಾಗಿದೆ. ಈ ಮೇಲ್ಕಂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತ ಕಮ್ಯುನಿಸ್ಟ್ ಪಕ್ಷ ತಾಲೂಕು ಮಂಡಳಿ ಕೂಡ್ಲಿಗಿ ವತಿಯಿಂದ ಹಳ್ಳಿಗಳ ಜನರ ನಡೆ ತಮ್ಮ ಸಮಸ್ಯೆಗಳ ಈಡೇರಿಕೆಗಾಗಿ ಗ್ರಾಮಪಂಚಾಯಿತಿ ಕಡೆ ಎಂಬ ಘೋಷಣೆಯೊಂದಿಗೆ ವಸತಿ ನಿವೇಶನ, ಗ್ರಾಮಗಳಲ್ಲಿನ ರಸ್ತೆ, ಕಾಲುವೆ, ವಿದ್ಯುತ್, ಗ್ರಂಥಾಲಯ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲ ಸೌಕರ್ಯಗಳು ಇನ್ನಿತರ ಬೇಡಿಕೆಗಳ ಈಡೇರಿಕೆಗಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷ 100 ವರ್ಷಗಳಿಂದ ಸಮಾಜದ ಸಮಸ್ಯೆಗಳ, ದಲಿತರ, ಆದಿವಾಸಿಗಳ, ಬಡವರ, ಕೂಲಿ ಕಾರ್ಮಿಕರಿಗಾಗಿ ಸರ್ಕಾರದ ಯೋಜನೆಗಳನ್ನು ಕಲ್ಪಿಸಲು ಹಾಗೂ ಇನ್ನಿತರ ಸೌಲಭ್ಯಗಳಿಗಾಗಿ ನಿರಂತರ ಹೋರಾಟ ಮಾಡುತ್ತಾ ಕಾರ್ಮಿಕ, ರೈತ, ಮಹಿಳೆಯರ, ವಿದ್ಯಾರ್ಥಿಗಳ, ಯುವ ಜನರ ಪರವಾಗಿ ಹೋರಾಟದ ಮೂಲಕ ಸಾಮಾಜಿಕ ನ್ಯಾಯ ಕೊಡಿಸುವಲ್ಲಿ ಮುಂಚೂಣಿಯಲ್ಲಿ ಇದ್ದು, ಈಗಾಗಲೇ ಹಳ್ಳಿಯಲ್ಲಿ ಅನೇಕ ಸಮಸ್ಯೆಗಳಿಂದ ಜನ ಪರದಾಡ್ತಾ ಇದ್ದು, ಅವರ ಪರದಾಟವನ್ನ ನಿಲ್ಲಿಸಲು, ಬಡ ಜನರಿಗೆ ಸಾಮಾಜಿಕ ನ್ಯಾಯ ಕಲ್ಪಿಸಲು ಹಳ್ಳಿಗಳ ಜನರ ನಡೆ ತಮ್ಮ ಸಮಸ್ಯೆಗಳ ಈಡೇರಿಕೆಗಾಗಿ ಗ್ರಾಮಪಂಚಾಯಿತಿ ಕಡೆ ಎಂಬ ಘೋಷಣೆಯೊಂದಿಗೆ ಈ ದಿನ ತಮ್ಮ ಗ್ರಾಮಪಂಚಾಯಿತಿ ಮೂಲಕ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಲವು ಬೇಡಿಕೆಗಳನ್ನ ಈಡೇರಿಸಲು ಮನವಿ ಕೊಟ್ಟಿದ್ದಾರೆ. ಬೇಡಿಕೆಗಳನ್ನ ನೋಡುತ್ತಾದ್ರೆ ಶಿವಪುರ ಗ್ರಾಮಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಹಳ್ಳಿಯಲ್ಲಿ ಬಡವರಿಗೆ ಸರ್ಕಾರದಿಂದ ಬರುವ ಆಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನ ಮತ್ತು ವಸತಿ ಕಲ್ಪಿಸಬೇಕು. ಶಿವಪುರ ಗ್ರಾಮಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಯಲ್ಲಿ ಚರಂಡಿಗಳನ್ನು ಸ್ವಚ್ಛಗೊಳಿಸಬೇಕು. ಶಿವಪುರ ಗ್ರಾಮಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿ ಹೊಸದಾಗಿ ಬೇಕಾಗುವ ವಿದ್ಯುತ್ ಕಂಬವನ್ನು ಅಳವಡಿಸಿ ಮತ್ತು ವಿದ್ಯುತ್ ದೀಪವನ್ನು ಹಾಕಿಸುವುದು, ದಾರಿ ಇಲ್ಲದ ರೈತರ ಜಮೀನುಗಳಿಗೆ ಓಡಾಡಲು ದಾರಿಯನ್ನ ಬಿಡಿಸಿಕೊಡುವುದು ಹಾಗೂ ಹಳ್ಳಿಗಳಿಗೆ ಓಡಾಡಲು ರಸ್ತೆಗಳನ್ನು ಅಭಿವೃದ್ಧಿಪಡಿಸುವುದು, ಹೊಸದಾಗಿ ಚರಂಡಿಗಳ ನಿರ್ಮಾಣ ಮತ್ತು ಸಾರ್ವಜನಿಕ ಶೌಚಾಲಯಗಳ ನಿರ್ಮಾಣ ಮಾಡುವುದು, 15ನೇ ಹಣಕಾಸಲ್ಲಿ ಕಾಯ್ದಿರಿಸಿದ ಹಣದಲ್ಲಿ ವಿಶೇಷ ಚೇತನರಿಗೆ ಪರಿಕರಗಳನ್ನು ಕೊಡಿಸುವುದು. ಭಾರತ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಸಮಿತಿ ಕೂಡ್ಲಿಗಿ ಗ್ರಾಮಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಯಲ್ಲಿ ಸ್ಮಶಾನಗಳ ಸ್ಥಳ ಗುರುತಿಸಬೇಕು ಹಾಗೂ ಅವುಗಳನ್ನು ಅಭಿವೃದ್ಧಿ ಮಾಡಬೇಕು. ಗ್ರಾಮಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಯಲ್ಲಿ ಕುಡಿಯುವ ನೀರಿನ ಪರೀಕ್ಷೆ ಮಾಡಿಸುವುದು ಹಾಗೂ ಶುದ್ಧ ಕುಡಿಯುವ ನೀರು ಕಲ್ಪಿಸಬೇಕು. ಗ್ರಾಮಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಯಲ್ಲಿ ಬ್ಲೀಚಿಂಗ್ ಪೌಡರ್ ಅನ್ನ ಚರಂಡಿಗಳಿಗೆ ಸಾರ್ವಜನಿಕ ಸ್ಥಳದಲ್ಲಿ ಸಿಂಪಡಿಸುವುದು. ಗ್ರಾಮಪಂಚಾಯಿತಿ ಕಚೇರಿಗಳಲ್ಲಿ ಇರುವ ಸಿಬ್ಬಂದಿಗಳು ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸಿ ಅವರಿಗೆ ಸಮಯಕ್ಕೆ ಸರಿಯಾಗಿ 9, 11 ಫಾರಂಗಳನ್ನು ಹಾಗೂ ಇತರ ಕೆಲಸವನ್ನ ವಿಳಂಬ ಮಾಡದೆ ನಿಗದಿತ ಸಮಯದಲ್ಲಿ ನೀಡಬೇಕು ಮತ್ತು 9, 10 ಫಾರಂ ನೀಡಲು ಲಂಚ ಪಡೆಯುವುದನ್ನು ನಿಲ್ಲಿಸಬೇಕು. ಗ್ರಾಮಪಂಚಾಯಿತಿ ವ್ಯಾಪ್ತಿಯ ಶಾಲೆಗಳು, ಆಸ್ಪತ್ರೆಗಳು, ಅಂಗನವಾಡಿ ಕೇಂದ್ರವನ್ನು ಅಭಿವೃದ್ಧಿಪಡಿಸಿ ಮೈದಾನ, ಕುಡಿಯುವ ನೀರು, ಶೌಚಾಲಯ ಕೊಠಡಿಗಳ ನಿರ್ಮಾಣ, ಖಾಲಿ ಇರುವ ಶಿಕ್ಷಕರ ನೇಮಕಾತಿ ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿಕೊಡಬೇಕು. ಜಲಜೀವನ ಯೋಜನೆ, ಮನೆ ಮನೆಗೆ ಗಂಗೆ ಯೋಜನೆಯು ಕಳಪೆಯಿಂದ ಕೂಡಿದ್ದು ಕಾಮಗಾರಿ ಸಂಪೂರ್ಣವಾಗಿ ಹಳ್ಳ ಹಿಡಿದು ಕಳಪೆ ಕಾಮಗಾರಿಯಾಗಿದ್ದು ನೂರಾರು ಕೋಟಿ ಹಣ ದುರ್ಬಳಕೆಯಾಗಿದ್ದು ಕೂಡಲೇ ಇದರ ಬಗ್ಗೆ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಸೇರಿ ಮತ್ತಿತರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ತಾಲೂಕಿನ 25 ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯಾವ ಹಳ್ಳಿಯಲ್ಲಿ ಜನಗಳಿಗೆ ಮನೆ ಕೊಡ್ತಾ ಇಲ್ಲ. ಕೇವಲ ಕೊಟ್ಟಿರ್ತಕ್ಕಂಥ ಮನೆಗಳು ಅಲೆಮಾರಿ ಅಲೆ ಅಲೆಮಾರಿ ಅಂತಕ್ಕಂಥ ಸಮುದಾಯದ ಗೊಲ್ಲ ಸಮುದಾಯ ಮತ್ತು ಅಲೆಮಾರಿ ವ್ಯಾಪ್ತಿಗೆ ಬರುವಂಥ ಸಮುದಾಯದವರಿಗೆ ಮನೆಗಳು ಕೊಟ್ಟಿದ್ದಾರೆ. ಅದರ ವ್ಯಾಪ್ತಿಯಲ್ಲಿ ದೇವದಾಸರಿಗೆ ಮನೆ ಬರಬೇಕು, ಕೊಟ್ಟಿಲ್ಲ. ಬಡವರಿಗೆ ಬರಬೇಕು, ಕೊಟ್ಟಿಲ್ಲ. ನಿರಾಶ್ರಿತರಿಗೆ ಕೊಡಬೇಕು, ಕೊಟ್ಟಿಲ್ಲ. ಅಧಿಕಾರದ ಅವಧಿ ಗ್ರಾಮ ಪಂಚಾಯತಿಯ ಆಡಳಿತದ ವ್ಯವಸ್ಥೆ ಇನ್ನ 5 ವರ್ಷ ಮುಗಿದು ಮುಂದಿನ ತಿಂಗಳ ಯಾರೋ ವ್ಯಕ್ತಿಗೆ, ನಾನು ಯಾರನ್ನ ಆರೋಪ ಮಾಡ್ತಾ ಇಲ್ಲ, ಸ್ವಾಮಿ ಮನೆ ಕೊಡೆ ಅಂತೇಳಿ ಮಕ್ಕಳ ಬಡತನದಲ್ಲಿ ಶಿಕ್ಷಣ ಕಲಿಸದೆ ಪರಿಸ್ಥಿತಿಯಲ್ಲಿ ಸಾಲ ತಂದು ದುಡ್ಡು ಕೊಟ್ಟಿದ್ದಾರೆ, ಮನೆ ಕೊಟ್ಟಿಲ್ಲ. ಆದ್ರೆ ನಾವು ಅದನ್ನ ತಪ್ಪು ಅಂತೇಳಿ ನಾವಿಲ್ಲಿ ಯಾರು ಖಂಡಿಸ್ತಾ ಇಲ್ಲ. ಅವ್ರ ವೈಯಕ್ತಿಕ, ಕೊಡುವವರು ಎಲ್ಲಿವರೆಗೆ ಇರ್ತಾರೋ ಇಸ್ಕೊಳ್ಳುವವರು ಅಲ್ಲಿವರೆಗೆ ಇರ್ತಾರೆ. ಸರ್ಕಾರದ ವ್ಯಾಪ್ತಿಯಲ್ಲಿ ಜಾಗ ಇಲ್ಲ ಅಂದ್ರೂ ಸಹಿತ ಸರ್ಕಾರದ ಜಿಲ್ಲಾಧಿಕಾರಿ ಅನುದಾನದಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಪ್ರತಿ ಗ್ರಾಮದಲ್ಲಿ 3 ಎಕರೆ ಜಮೀನನ್ನ ಖರೀದಿ ಮಾಡಿ ಸರ್ಕಾರ ಜಾಗ ಇಲ್ಲ ಅಂದ್ರೂ ಸಹಿತ ಅಲ್ಲಿ ಲೇಔಟ್ಗಳನ್ನ ನಿರ್ಮಿಸಿ ಸರ್ಕಾರದ ಗ್ರಾಮ ಪಂಚಾಯತಿನ ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಕಾಯ್ದೆ ಇದೆ. ಅದನ್ನು ಯಾರು ಮಾಡ್ತಾ ಇಲ್ಲ. ಇವತ್ತು ಸ್ವಚ್ಛತೆಗೊಳಿಸ್ಲಿಕ್ಕೆ ಇಡೀ ಪಂಚಾಯತಿಗಳಲ್ಲಿ ಸ್ವಚ್ಛತಾಗಾರರನ್ನ ಇವತ್ತು ನೇಮಕ ಮಾಡಿಕೊಂಡಿದ್ದಾರೆ. ಅವರು ಹಳ್ಳಿಗಳಿಗೆ ಹೋಗ್ತಾ ಇಲ್ಲ. ಇವತ್ತು ನೋಡಿ, ದುರಸ್ತಿ ದುರಂತ ಹೆಂಗಂದ್ರೆ, ನಾವು ಬೇರೆ ಕಡೆ ಬೇಡ, ನಮ್ಮ ಗ್ರಾಮ ಪಂಚಾಯತಿಯ ಮುಂಭಾಗದಲ್ಲಿರುವಂತಹ ಕಲುಷಿತ ನೀರು ಚರಂಡಿಗೆ ಹೋಗದೆ ಲಾಕ್ ಆಗಿ ಇಲ್ಲೇ ಗಲೀಜ್ ಕಾಡ್ತಾ ಇದೆ. ಇದು ಎಂತ ವಿಪರ್ಯಾಸ! ಇಂಥ ಪರಿಸ್ಥಿತಿಯಲ್ಲಿ ಇವತ್ತೀಗಾಗಲೇ ರೋಗಗಳು ಬರ್ತಾ ಇದ್ದಾವೆ. ಬೇಸಿಗೆ ಪ್ರಾರಂಭ ಆಗ್ತಿದೆ, ಕಾಲರ ಬರ್ತಾ ಇದೆ, ಪ್ಲೇಗು ಬರ್ತಾ ಇದೆ, ವಾಂತಿ ಭೇದಿ ಬರ್ತಾ ಇದೆ. ಹಳ್ಳಿಗಳಲ್ಲಿ ಸ್ವಚ್ಛತೆ ಇಲ್ಲ. ಉದಾಹರಣೆಯಾಗಿ ಬಿಬಿ ತಾಂಡದಲ್ಲಿ ಐಮಾಸ್ಕ ಲೈಟ್ ಹಾಕಿ 2 ವರ್ಷ ಆದ್ರೂ ಸಹಿತ ಆ ಐಮಾಸ್ಕ ಲೈಟ್ಗಳು ಕೆಲಸ ಮಾಡಿ ಬೆಳಕು ಕೊಡ್ತಾ ಇಲ್ಲ.
ವರದಿ ಕೆ ತಿಪ್ಪೇಸ್ವಾಮಿ, ಕೂಡ್ಲಿಗಿ, navakarnatakatv.